ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮ ಪರಿಚಯನ ನಮ್ಮ ವ್ಯೂವರ್ಸ್ ಮಾಡಿಕೊಡ್ರಲ್ಲ.
ಸರ್, ನನ್ನ ಹೆಸರು ರವಿ ಓದುಗೌಡ್ರ ಅಂತೇಳಿ.
ಹಾಂ ಸರ್.
ಬಾಗಲಕೋಟೆ ಡಿಸ್ಟಿಕ್, ಬಾದಾಮಿ ತಾಲೂಕು, ನೀಲಗುಂದ ಗ್ರಾಮದಲ್ಲಿ ನಮ್ಮ ಫಾರ್ಮ್ ಅದ ಸರ್.
ಹ್ಞೂ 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 ಹಾಂ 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 ಸರ್, ಇವಾಗ ಎಷ್ಟು ಮರಿ ಐತೆ ಅಂದ್ರಲ್ಲ ನೀವು?
ಶಿವಯೋಗೇಶ್ವರ ಬೆಲ್ಲದ ಗಾಣ ಹಾಗೂ ಟಗರು ಸಾಕಾಣಿಕೆ ಫಾರ್ಮ್ ಅಂತೇಳಿ ಅದ ಸರ್. ಸರ್, ಒಂದು ನೂರ ಇದು ಸಾರಿ ತೊಂಬತ್ತಾರು ಮರಿ ಐತೆ ಸರ್.
ತೊಂಬತ್ತಾರು ಮರಿ ಐತೆ. ಹಾಂ ಹಾಂ ಹಾಂ. ಹೋದ ವರ್ಷ ಒಂದು ವಿಡಿಯೋ ಮಾಡಿದ್ದೆ ನಾನು.
ಹಾಂ ಸರ್.
ಆ ನೋಡೋರಿಗೆ ಎಲ್ಲರಿಗೂ ಕ್ಯೂರಿಯಾಸಿಟಿ ಇರ್ತೈತಿ, ಈಗ ಹೋದ ವರ್ಷ ಹೆಂಗೆ ಮಾಡಿದ್ರಿ ಗೌಡ್ರು ಏನಂತೇಳಿ. ಹೋದ ವರ್ಷದ ಅನುಭವ ಹೆಂಗಿತ್ತು?
ಹೌದು ಸರ್, ಹೋದ ವರ್ಷದ ಸ್ಟಾರ್ಟಿಂಗ್ ಸರ್, ಎರಡು ಇದು ಎರಡನೇ ಬ್ಯಾಚ್ ನಂದು.
ಹಾಂ ಹಾಂ ಹಾಂ
ಹೋದ ವರ್ಷ ಸ್ಟಾರ್ಟಿಂಗ್ ಹೋದ ವರ್ಷಕ್ಕಿಂತ ಈ ಸಲ ಈಸಿ ಆಗಿದೆ ಸರ್. ಯಾಕಂದ್ರೆ ಹೋದ ವರ್ಷ ಒಂದು ಸ್ವಲ್ಪ ಗೊತ್ತಿದ್ದ ವಿಷಯಗಳು ಈಗ ಸರ ಗೊತ್ತಾಗಿ ಗೊತ್ತಾಗಿ ಅದನ್ನು ಮೇಂಟೆನೆನ್ಸಿಗೆ ನಂಗೆ ಈಸಿ ಆಗಿದೆ ಸರ್.
ಹಾಂ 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 ಹಾಂ
ಅವು ಹೋದ ಸರಿ ಕ್ವಾಂಟಿಟಿ ಕಡಿಮೆ ಇತ್ತು, ಟಫ್ ಇತ್ತು.
ಹಾಂ ಹಾಂ
ಈ ಸಲ ಕ್ವಾಂಟಿಟಿ ಹೆಚ್ಚದ, ಈಸಿ ಅದ.
ಹ್ಞೂ ಇದು ಏನಂತ ಸರ್, ಖರ್ಚಂಡನ್ರಿ ಇದು?
ಹೌದು ಸರ್, ಖರ್ಚನ್ರಿ.
ಹ್ಞೂ ರೀ.
ಮರಿ ಸ್ಟೈಲ್ ನೋಡಿ ಸರ್ ಇದು.
ಹಾಂ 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 ರೀ.
ಮಾರ್ಕೆಟಿಗೆ ನಮ್ಮ ಸ್ನೇಹಿತರಿಗೆ ಇಂಥವು ಮರಿ ಬೇಕು ರೀ. ಸ್ಟೈಲ್ ನೋಡ್ರಿ, ಗತ್ ನೋಡ್ರಿ ಅದು ಅಡ್ಡಾಡೋದು.
ಹಾಂ ಹಾಂ ಹಾಂ
ಹಾಂ ರೀ, ಇದು ಇದು ನೋಡ್ರಿ, ಅದು ದೋಸ್ತರು ಇದು ಮಗ್ಲ ನೋಡಿ ಸರ್, ಇವು ಸ್ಟೈಲ್ ಹಂಗೆ ಅದ ನೋಡಿ ಸರ್ ಮರಿ.
ಹ್ಞೂ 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 ಹ್ಞೂ
ಹೌದ್ರಾ?
ಹೌದು ರೀ.
ಮಾರ್ಕೆಟಿಗೆ ಕಟ್ಟಿಬಿಟ್ರಿ ಅಗ್ದಿ ನಂಬರ್ ಒನ್ ರೀ.
ಹ್ಞೂ ಹ್ಞೂ ಹ್ಞೂ
ಹೌದ್ರಿ? ಲೆಂತ್ ನೋಡ್ರಿ, ಇವನ್ನ ಟೈಟ್ ನೋಡ್ರಿ, ಫಿಟ್ನೆಸ್ ಮರಿ ರೀ.
ಹ್ಞೂ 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 ಇದು ವಾಶ್ ಮಾಡಿಲ್ಲಲ್ರಿ ಸರ್ ಇನ್ನು?
ಸರ್, ಈಗ ವಾಶ್ ಮಾಡಂಗಿಲ್ಲ ಸರ್ ನಾ.
ಹ್ಞೂ ಹ್ಞೂ
ಯಾಕಂದ್ರೆ ಮರಿ ನೋಡಾಕ ಮಂದಿ ಬರ್ತಾರೆ ಸರ್, ರೈತರು ಬರ್ತಾರೆ ರೀ, ಹೊಳ್ಳಿ ವ್ಯಾಪಾರಸ್ಥರು ಬರ್ತಾರೆ.
ಹ್ಞೂ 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 ಹೊರಗೆ ದೊಡ್ಡ ಕಾಣ್ತದ, ಒಳಗೆ ಸಣ್ಣ ಕಾಣತ್ತಲ್ರಿ.
ನೋಡಿ ಸರ್, ಈಗ ಮರಿ ನೋಡ್ರಿ, ಸೈಜ್ ನೋಡ್ರಿ. ಹೊರಗೆ ಬಂದಿದ್ನಲ್ರಿ ಅವನ ನೋಡ್ರಿ. ಹ್ಞೂ ನೋಡಿ ಸರ್, ಸೈಜ್ ನೋಡ್ರಿ ಇದನ್ನ ಸರ್. ಹೆಂಗಾರಿ ಮರಿ ಮರಿ ಜೊತೆ ಕಾಣ್ತಿರ್ತಾವಲ್ಲ ಸರ್, ಹಂಗಾರಿ ನಾವು ಹೊರಗೆ ಮ ಬೈಲಿಗೆ ಮರಿ ಕಟ್ಟಿದ್ರೆ ಕಾಣೋದು ಮಾರ್ವೆ ರೀ ಮರಿ ರೀ.
ಹಾಂ ಹಾಂ ಹ್ಞೂ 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 ಹ್ಞೂ
ನೋಡ್ರಿ ಸರ್, ಹೆಂಗದ ನೋಡ್ರಿ. ಅಬ್ಬ ಭಾಳ ಮನುಷ್ಯರ ಜೊತೆಗೆ ರೀ ಸ್ನೇಹಿತರ ಥರ ಅದ ಸರ್ ಮರಿ.
ಹ್ಞೂ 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 ಹ್ಞೂ
ಹ್ಞೂ ರೀ, ನೋಡ್ರಿ ಅವ್ನಿಗೆ ನೋಡ್ರಿ, ಸ್ಟೈಲ್ ನೋಡ್ರಿ ಒಂದು.
ಹ್ಞೂ ಹ್ಞೂ
ನೋಡಿ ಸರ್, ಏ ಬಾರಪ್ಪ ಇದು ಹೊರಗೆ ಹೋಗಿ ಬಂದವಲ್ರಿ ಮರಿ.
ಹ್ಞೂ ಹ್ಞೂ
ಇವು ನಮ್ಮನ್ನ ಬಿಡ್ತಾರ ಅಂತೇಳಿ ಈಗ ಹುರುಪಿ ಎದ್ದವ್ರು ಎಲ್ಲಿ ಬಿಡ್ಬೇಕ್ರಿ ಈಗ ಅವ್ನು.
ಹ್ಞೂ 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 ಅಷ್ಟು ಎದ್ದು ನಿಂತಾವಲ್ರಿ ಅವು.
ಹಾಂ ನೋಡ್ರಿ ಅವ್ನಿಗೆ, ನಾವು ಹೋಗೋದಿಗೆ ನಾವು ಹೋಗೋದಿಗೆ ಅಂತ ಪಾಳೆ ನೋಡ್ರಿ.
ಹಾಂ ಹಾಂ ಹಾಂ
ನೋಡಿ ಸರ್, ಇದನ್ನ ಮಕ್ಕದ ಬಾಟಮ್ ಬಾಟಮ್ ನೋಡ್ರಿ ಹಂಗೈತಿ
ಹ್ಞೂ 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 ಇದೊಂಥರ ವೆರೈಟಿ ಭಾಳ ಐತ್ರಿ. ಹಾಂ ಹಾಂ ಹಾಂ
ಸರ್. ಬನ್ನಿ.
ಹ್ಞೂ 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 ಇದೇನು ರೀ ಇದು ಪಿಂಕ್ ನೋಸ್ ಬರ್ತೇನ್ರಿ ಅದು?
ಹೌದು ಸರ್, ಪಿಂಕ್ ನೋಸ್ ಬರ್ತೈತೆ ರೀ.
ಹಾಂ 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 ಹಾಂ
ಸ್ಟೈಲ್ ನೋಡಿ ಸರ್, ಬಾಟಮ್ ಕೊಂಬಿನ ಮರಿ ಸೈಜ್ ನೋಡಿ ಸರ್, ಅದು ಹೈಟ್ ಬೀಸ್ ಹೆಂಗೈತೆ ನೋಡ್ರಿ ಅದು.
ಹಾಂ
ಮುಖದ ಮುಖದ ಇದು ಹೆಂಗೈತೆ ನೋಡ್ರಿ, ಕಿಕ್ ನೋಡಿ ಸರ್ ಇದನ್ನು.
ಇದು ಅನಾಹುತೈತ್ರಿ ಇದು. ಹಾಂ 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 ಕರಿ ಬಾಯಿ, ಕರಿ ಕಣ್ಣು, ಕರೆ ಕೋಡು.
ಕ ಸಣ್ಣ ಕಣ್ರಿ, ಒಳಗೆ ಬರ್ತದೆ ಕಣ್ಣು ಇದ್ರದ್ದು ಸಣ್ಣ. ಹೌದು ಸರ್, ಭಾಳ ಸ್ಟ್ರಾಂಗ್ ಐತ್ರಿ. ಹ್ಞೂ ರೀ, ಹ್ಞೂ ರೀ, ಎರಡಲ್ಲಿ ಐತಿ, ಎರಡಲ್ಲಿ ಅದ.
ಎಷ್ಟು ಎರಡಲ್ಲ ರೀ? ಹಾಂ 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 ಓಕೆ. ಇದು ಬೋಳ ಅನ್ರಿ ಅದು? ಬೋಳ ಬೋಳ ಆದ್ರೆ ಒಳ್ಳೆ ತೂಕ ಬರುತ್ತೆ ಹಾಗಾದ್ರೆ.
ಹೌದು ಸರ್, ಹ್ಞೂ ರೀ, ಭಾರಿ ಇದೆ ಸರ್. ವೇಟ್ನೆಸ್ ವೇಟ್ ಭಾಳ ಬರುತ್ತೆ ರೀ, ಲೆಂತ್ ಭಾಳ ಇರ್ತದೆ ಸರ್.
ಹ್ಞೂ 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 ಇದಾಯಿತು.
ಅದನ್ನು ಸುಮ್ಮ ಅಲ್ಲೊಂದಲ್ಲ ಬೇಕಂತ ನಾನು ಪ್ರೀತಿಗೆ ಸಾಕೀನಿ ಸರ್ ಅವ್ನು. ಹ್ಞೂ ಸರ್,
ಮತ್ತು ಇದು ಜುಲ್ ಭಾಳ ಚಲೋ ಐತ್ರಿ ಇದು.
ನೋಡಿ ಸರ್, ಇದು ಭಾಳ ಸಿಟ್ಟು ಬರುತ್ತೆ ಸರ್ ಮರಿ ಇದು.
ಹ್ಞೂ ಹ್ಞೂ ಇದು ರೀ.
ನೋಡ್ರಿ ಇದು ಒಂದಿಟ್ಟು ಮುಟ್ಟಿಸ್ಕೋತತ್ತ ನೋಡ್ರಿ, ಭಯಂಕರ ಸಿಟ್ಟು ರೀ.
ಹಾಂ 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 ಹಾಂ
ಯಾವ ಮರಿ ಫೈಟಿಂಗ್ ಇಟ್ರಿಗೆ ರೀ ಭಾಳ ಸ್ಟ್ರಾಂಗ್ ರೀ, ಒಟ್ಟ ಮುಟ್ಟಿಸ್ಕೊಳಂಗಿಲ್ಲ ಅದು, ಹೊಡೆದು ಬಿಡ್ತದ್ರಿ.
ಹಾಂ ನೋಡ್ರಿ ಹೆಂಗೆ ಮಾಡ್ತದೆ. ಹಾಂ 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 ಹಾಂ
ಕಿವಿ ನೋಡ್ರಿ, ಸಣ್ಣ ಸಣ್ಣ ಕಿವಿ ಬರ್ತದೆ ನೋಡಿ, ಸಿಟ್ಟು ಭಾಳ ರೀ ಮರಿ ಅದು.
ಇದು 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 ನೋಡ್ರಿ, ಅದು ನೋಡ್ರಿ, ಇಲ್ಲಿ
ನೋಡಿ ಸರ್, ಅವ್ನು ಹಂಗೆ ಭಾಳ ಸ್ಟ್ರಾಂಗ್ ಇರೋ.
ಫೈಟಿಂಗ್ ಮಾಡಕ್ಕೆ ಬರ್ತಾರ ಅದ.
ಹೌದಾ? ಒಂದೊಂದು ಹಂಗೆ ಇರ್ತಾರೆ ಅವು, ಫೈಟ್ ಮಾಡಕ್ಕೆ ಇದು ಮಾಡ್ತಾವೆ ಸರ್ ಅವು.
ಹಾಂ ಹಾಂ. ಅದೇನ್ರಿ ಸರ್ ಅನಾಹುತ ಉದ್ದ ಬೀಸತ್ತಲ್ಲ ಅದು ಬೋಳ.
ಹೌದು ಸರ್. ನೋಡಿರಿ, ಇದು ಬೋಳ್ ನೋಡಿ ಸರ್, ಬೋಳ್ ಹಬ್ಬ ಬೀಸ ನೋಡಿ ಸರ್, ಹೆಂಗೈತಲ್ಲ ಅಂತ.
ಹಾಂ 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 ಹಾಂ.
ಫುಲ್ ಫ್ಯಾಟ್ನೆಸ್ ಐತೆ ನೋಡಿ ಸರ್. ಏ ಬಾರ ಈ ಕಡೆ ಸರಿ.
ನೋಡ್ರಿ.
ಮರಿ ಮಾತ್ರ ಹೋಸರಕ್ಕಿನ್ನ ಚೆನ್ನಾಗೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ಹೋಸರಕ್ಕಿನ್ನ ಭಾಳ ಫಿಟ್ನೆಸ್ ಬಂದ ಸರ್. ಹೇಗಂದ್ರೆ ಅಂದ್ರೆ ಅನುಭವ ಸರ್, ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿರ್ತೈತಲ್ಲ ರೀ, ಹೀಗಾಗಿ ಈಸಿ ಆಗತ್ತೆ ಸರ್.
ಹ್ಞೂ ಹ್ಞೂ. ಹೌದು ರೀ. ಇದು ನೋಡ್ರಿ ಭಾಳ.
ಹೌದು ರೀ. ಈಗ ಹೊರಗೆ ಬಂತಲ್ಲ ಅವನು ನೋಡ್ರಿ, ಫೈಟ್ ಮಾಡಿದವ
ಹಾಂ ಹಾಂ ಹಾಂ. ಓಕೆ. ಈಗೆಲ್ಲ ಹೆಂಗೆ ಮಾರ್ಕೆಟಿಂಗ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ರೀ?
ಸರ್. ಸ್ಟಾರ್ಟ್ ಮಾಡತ್ತಾರೆ, ಫೋನ್ ಮಾಡತ್ತಾರ
ಹೆಂಗೆ ಒಂದೊಂದು ಮರಿ ಎರಡು ಎರಡು ಮರಿ ಕೊಡ್ತೀರೇನು ರೀ ಇದ್ರಾಗ?
ಇಲ್ಲ ಸರ್. ಒಂದೊಂದು ಮರಿ ಫೈಟ್ರಿಗೆ ಆತು ಇವ್ರು ಆತು ಕೇಳ್ತಾರೆ, ಕೊಡಂಗಿಲ್ಲ ಸರ್.
ಹಾಂ ಹಾಂ.
ನಂಗೆ ಒಂಥರ ಅದು ಬೇಡ ಅನ್ಸುತ್ತೆ ಸರ್.
ಹ್ಞೂ ರೀ.
ಇಲ್ರಿ
ಕೊಟ್ರಿ ಹೆಂಗೆ ಎಲ್ಲ ಒಮ್ಮೆಲೆ ಕೊಡ್ತೀರೇನು?
ನೋಡಿ ಸರ್, ಒಯ್ತಾರೆ ಐವತ್ತು ಮರಿ ನೂರು ಮರಿ, ಇಬ್ಬರು ಮೂವರು ಬಂದ್ಬಿಡ್ತಾರೆ ಸರ್.
ಹಾಂ
ಅಷ್ಟು ಒಮ್ಮೆ ಸಾಲಂಗಿಲ್ಲ ಸರ್, ಬಿಡ್ತಾರೆ.
ಹಾಂ ಹಾಂ. ಈಗ ಮಾರ್ಕೆಟ್ ಈಗ ಮಾರ್ಕೆಟಿಂಗ್ ಮಾಡೋದಂದ್ರೆ ಸರ, ಈ ಮ್ಯಾಗಲ್ ಮರಿ ಒಂದು, ಈ ಮರಿ ಒಂದು, ಆ ಮರಿ ಒಂದು ಬೇರೆ ಬೇರೆನ್ರಿ ಅಥವಾ ಎಲ್ಲ ಒತ್ತಟ್ಟಿಗೆನ?
ಮರಿ ಚೆನ್ನಾಗಿದ್ರೆ ಸಾಕು ನೋಡ್ರಿ ಮರಿ. ಹಾಂ ಸರ್. ಇಲ್ಲ ಸರ್, ಇದು ಮೂವ ಅಷ್ಟು ಮರಿ ಒಂದೇ ಬ್ಯಾಚ್ ಹೋಗುತ್ತೆ ಸರ್.
ಯಾವ್ದು ರೀ?
ಇದು ಅವರು ಡಿಪೆಂಡ್ ಪಾರ್ಟಿಗೆ ಬಂದಿರ್ತಾರೆ ರೀ, ಅವ್ರಿಗೆ ಏನು ಕ್ವಾಂಟಿಟಿ ಬೇಕು ಅದ್ರ ಮ್ಯಾಗ ಕೇಳಿದ್ರಪ್ಪ ಅಂತ ಹಂಗೂ ಹೊಡಿಸ್ಕೊಡ್ಬೋದು ಸರ್.
ಈ ಮರಿ ಮತ್ತು ಹಾಂ ಹಾಂ.
ಹಾಂ, ಈಗಿಲ್ಲ ನನಗಿಷ್ಟು ಇಲ್ಲ ಇಲ್ಲ ಸರ್.
ಅಂದ್ರೆ ಒಡಿಸಿ ಅಂದ್ರೆ ಹೆಂಗೆ ಸೆಲೆಕ್ಷನ್ ಕೊಡ್ತೀರೇನು ಅದ್ರಾಗ? ಹಾಂ
ಈಗ ನಾವು ಈ ಮ್ಯಾಗ ಐತಲ್ಲ ಈ ಮರಿ ನಮ್ಗೆ ಬೇಕಪ್ಪ ಅಂದ್ರೆ ಇದ್ರದ್ದೊಂದು ಸೆಲೆಕ್ಷನ್ ಬೇರೆ ಆಗತ್ತೆ ಸರ್.
ಹಾಂ ಹಾಂ.
ಇದ್ರೊಳಗೆ ಇಷ್ಟು ಪೀಸ್ ಕೊಡಂಗೆ ಕೊಡಂಗಿಲ್ಲ ಸರ್.
ಹ್ಞೂ ಹ್ಞೂ
ಇದ್ರೊಳಗೆ ಇಷ್ಟು ಪೀಸ್ ಕೊಡಂಗೆ ಕೊಡಂಗಿಲ್ಲ. ಇದ್ರದ್ದೊಂದು ಸ ಬ್ಯಾಚೇ ಬೇರೆ ಆಗತ್ತೆ ಸರ್. ಮತ್ತು ಅದ್ರದ್ದೊಂದು ಬೇರೆ, ಅದ್ರದ್ದೊಂದು ಬೇರೆ ಮಾಡ್ಬೋದು ಸರ್.
ಹ್ಞೂ ಹ್ಞೂ
ಇಲ್ಲ ಹಂಗೇನು ಮಾಡಂಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕೆ ಪಾರ್ಟಿಗಳು ಹೆಂಗೆ ಬಂದಿರ್ತಾರೆ ಅಂದ್ರೆ ದೊಡ್ಡ ದೊಡ್ಡ ಬಂದಿರ್ತಾರೆ ಸರ್. ಅಷ್ಟು ಕೂಡ ಒಮ್ಮೆ ಕೇಳಿ ವ್ಯವಹಾರ ಮಾಡಿಬಿಡ್ತಾರೆ, ಅಷ್ಟು ಒಮ್ಮೆ ವ್ಯಾಪಾರ ಕೇಳ್ಬಿಡ್ತಾರೆ ಸರ್.
ಹ್ಞೂ ಹ್ಞೂ. ನೂರು ನೂರು ಮರಿ ಒಮ್ಮೆಲೆ ಹೋಗ್ಬಿಡುತ್ತೆ.
ಹೌದು ಸರ್, ಹೋಗ್ಬಿಡ್ತಾರೆ ಸರ್.
Okay sir.
ಈಗ ನಮ್ಮ ಇಷ್ಟ ಹಿಂಗೆ ಅಂತೀವಿ ನಾವು, ಬಂದು ಬೇರೆದವರು ಪಾರ್ಟಿಗೆ ತೋರಿಸ್ತೀವಲ್ಲ ರೀ, ಜಾಸ್ತಿ ಜಾಸ್ತಿ ಮರಿನೇ ಇರ್ತಾವೆ ರೀ, ಕೇಳ್ತಾರೆ.
ಹ್ಞೂ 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 ಹ್ಞೂ.
ಅಷ್ಟು ಮರಿ ಒಬ್ಬರ ಮುಗಿಸ್ಕೊಂಡ್ಬಿಡ್ತಾರೆ.
ಮುಗಿತಾವಲ್ಲ ರೀ?
ಹ್ಞೂ ರೀ.
ಓಕೆ.
ಅಕಸ್ಮಾತ್ ಏನಪ್ಪ ಸಣ್ಣ ಪಾರ್ಟಿ ಇಲ್ಲ ನಮ್ಗೆ ಇಷ್ಟು ಹೊಡಿಸ್ಕೊಡ್ರಿ ಹಿಂಗೆ ಅಂತ ಕೇಳಿದ್ರು ಅದು ಆ ಮರಿ ಪ್ರಕಾರ ರೇಟ್ ಹೇಳಿ ಆ ಪ್ರಕಾರ ಬಗೆಹರಿಸ್ಕೊಡ್ತೀವಿ.
ಬಗೆಹರಿಸ್ಕೊಡ್ತೀವಿ.
ಹೌದು, ಬಟ್ ಯಾರಿಗೂ ಬಂದವ್ರಿಗೇನಿಲ್ಲ ಅಂತ ಹೇಳಿ ಕಳ್ಸಂಗಿಲ್ಲ ಸರ್.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.